ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಎಕ್ಕ ಚಿತ್ರತಂಡದಿಂದ ಅಂದ್ರೆ ಯುವರಾಜ್ ಕುಮಾರ್ ನಟನೆಯ ಎರಡನೇ ಸಿನಿಮಾ ಆಗಿರುವಂತಹ ಎಕ್ಕ ಚಿತ್ರದಿಂದ ಇದೀಗ ಒಂದು ಬಿಗ್ ಅಪ್ಡೇಟ್ ಬಂದಿರುವಂಥದ್ದು. ಅಪ್ಡೇಟ್ ಏನು ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋ ಆದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ ಫೇಸ್ಬುಕ್ ಆದ್ರೂ ಮಾಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯುವರಾಜ್ ಕುಮಾರ್ ನಟನೆಯ ಮೊದಲನೇ ಸಿನಿಮಾ ಯಾವುದು ಅಂತ ಮಿಸ್ ಮಾಡದೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹೌದು, ಎಕ್ಕ ಚಿತ್ರದಿಂದ ಇದೀಗ ಒಂದು ಬಿಗ್ ಅಪ್ಡೇಟ್ ಬಂದಿರುವಂಥದ್ದು ಏನಪ್ಪಾ ಅಂದ್ರೆ, ಸೊ ಎಕ್ಕ ಚಿತ್ರ ಅಂದ್ರೆ ಎಕ್ಕ ಮುಹೂರ್ತ ನಡೆಸ್ಬೇಕಾದ್ರೆ, ಅಂದ್ರೆ ಈ ಒಂದು ಶೂಟಿಂಗ್ ನ ಪ್ರಾರಂಭ ಮಾಡ್ಬೇಕು ಅನ್ನುವಂಥ ದಿನದಲ್ಲಿ ಮುಹೂರ್ತ ಕೂಡ ನಡೆಸ್ತಾರೆ. ಸೊ ಅದೇ ಒಂದು ಸಂದರ್ಭದಲ್ಲಿ ಎಕ್ಕ ಚಿತ್ರತಂಡದವರು ಒಂದು ರಿಲೀಸ್ ಡೇಟ್ನು ಕೂಡ ಫಿಕ್ಸ್ ಮಾಡ್ಕೊಂಡಿದ್ರು. ಅದು ಜೂನ್ ಆರನೇ ತಾರೀಕು ಈ ಒಂದು ಸಿನಿಮಾನ ಬಿಡುಗಡೆ ಮಾಡ್ತೀವಿ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ಮತ್ತೆ ಪ್ರತಿಯೊಂದು ಪ್ರಮೋಷನ್ ವಿಡಿಯೋದಲ್ಲಾಗಿರ್ಬೋದು, ಮತ್ತೆ ಒಂದು ಪ್ರೋಮೋದಲ್ಲಾಗಿರ್ಬೋದು, ಒಂದು ಮ್ಯೂಸಿಕ್ ಪ್ರೋಮೋದಲ್ಲಾಗಿರ್ಬೋದು, ಒಂದು ಪುನೀತ್ ರಾಜ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಬರ್ತ್ಡೇ ಪ್ರಯುಕ್ತವಾಗಿ ಒಂದು ಸಾಂಗ್ನು ಕೂಡ ರಿಲೀಸ್ ಮಾಡಿದ್ರು. ಅದರಲ್ಲೂ ಕೂಡ ಮೆನ್ಷನ್ ಇತ್ತು ಏನಪ್ಪಾ ಅಂದ್ರೆ ಜೂನ್ ಆರನೇ ತಾರೀಕು ಎಕ್ಕ ಸಿನಿಮಾ ರಿಲೀಸ್ ಮಾಡ್ತೀವಿ ಅಂತ. ಸೊ ಈ ಒಂದು ಚಿತ್ರವನ್ನ ನಿರ್ದೇಶನ ಮಾಡ್ತಿರುವಂಥದ್ದು ನಮ್ಮ ಪದಕಿಯವರು, ರೋಹಿತ್ ಪದಕಿಯವರು ಒಂದು ಚಿತ್ರವನ್ನ ನಿರ್ದೇಶನ ಮಾಡ್ತಿರುವಂಥದ್ದು. ಸೊ ಅವರು ಕೂಡ ಈ ಒಂದು ವಿಷಯದ ಬಗ್ಗೆ ಒಂದು ಒಂದು ಪಕ್ಕ ಇನ್ಫಾರ್ಮೇಶನ್ ಕೊಟ್ಟಿದ್ರು, ಜೂನ್ ಆರನೇ ತಾರೀಕೆ ಈ ಒಂದು ಸಿನಿಮಾನ ರಿಲೀಸ್ ಮಾಡ್ತೀವಿ ಅಂತ. ಇದೀಗ ಆ ಒಂದು ಡೇಟ್ ಉಲ್ಟಾನ ಹೊಡಿತಿರುವಂಥದ್ದು, ಅಂದ್ರೆ ಆ ಒಂದು ಡೇಟ್ ಇದೀಗ ಕ್ಷಣಿಕಕ್ಕೆ ಮಾತ್ರ ಆಗಿದೆ. ಅಂದ್ರೆ ಒಂದು ಡೇಟ್ ಇದೀಗ ಚೇಂಜ್ ಆಗಿರುವಂಥದ್ದು. ಯಾವತ್ತೂ ಆ ಒಂದು ಸಿನಿಮಾನ ರಿಲೀಸ್ ಮಾಡ್ತೀವಿ ಅಂತ ಹೇಳಿಲ್ಲ, ಇನ್ನ ಕಂಪ್ಲೀಟ್ ಆಗಿ ಒಂದು ಇನ್ಫಾರ್ಮೇಶನ್ ತಿಳಿಸಿಲ್ಲ. ಬಟ್ ಈಗಿರುವಂತ ಮಾಹಿತಿ ಏನಪ್ಪಾ ಅಂದ್ರೆ, ಎಕ್ಕ ಚಿತ್ರ ಏನು ಜೂನ್ ಆರನೇ ತಾರೀಕು ರಿಲೀಸ್ ಮಾಡ್ತೀವಿ ಅಂತ ಹೇಳಿತಲ್ಲ, ಸೊ ಇದೀಗ ಪೋಸ್ಟ್ಪೋನ್ ಆಗೋ ಎಲ್ಲಾ ಸಾಧ್ಯತೆನೂ ಕೂಡ ಇದೆ. ಕಾರಣ ಏನಪ್ಪಾ ಅಂದ್ರೆ, ಒಂದು ಸಿನಿಮಾದ ಶೂಟಿಂಗ್ ಕೂಡ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅಂತ ಒಂದಷ್ಟು ಮಾಹಿತಿಗಳು ಸಿಕ್ಕಿದ್ರೆ, ಆಕ್ಚುಲ್ ಕಾರಣ ಏನಪ್ಪಾ ಅಂದ್ರೆ, ಸೊ ಈ ಒಂದು ಸಿನಿಮಾನ ರಿಲೀಸ್ ಮಾಡಬೇಕು ಅಂದ್ರೆ ಒಂದಷ್ಟು ಪ್ಲಾನ್ಸ್ಗಳು ಚಿತ್ರತಂಡ ಮೊದಲನೇ ಮಾಡ್ಕೊಂಡಿರ್ತವೆ. ಅದೇ ರೀತಿಯಾಗಿ ಒಂದು ಪ್ಲಾನ್ ಮಾಡಿತ್ತು ಏನಪ್ಪಾ ಅಂದ್ರೆ, ಈ ವರ್ಷ I P L May ಇಪ್ಪತ್ತೆರಡನೇ ತಾರೀಕು ಫೈನಲ್ ಆಗೋಗುತ್ತೆ. ಸೊ ಈ ಒಂದು ಹನ್ನೆರಡು ದಿನಗಳು ಗ್ಯಾಪ್ ಸಿಗುತ್ತಲ್ಲ, ಈ ಇದರಲ್ಲಿ ಜನಗಳು ನಮ್ಮ ಸಿನಿಮಾನ ನೋಡೋದಕ್ಕೆ ಬರ್ತಾರೆ, ಸ್ವಲ್ಪ ಮನರಂಜನೆ ಕೂಡ ಇರುತ್ತೆ. ಸೊ I P L ಇರುವಂತ ಕಾರಣದಿಂದ ಜನರು ಥಿಯೇಟರ್ಸ್ಗೆ ಬರದೆ ಬರೀ I P ಎಲ್ನ ನೋಡ್ತಾ ಇರುವಂತ ಕಾರಣದಿಂದ, ಸೊ I P L ಮುಗ್ದಿ ಒಂದು ಹತ್ತು ಹನ್ನೊಂದು ಹನ್ನೆರಡು ದಿನಗಳು ಏನು ಗ್ಯಾಪ್ ಇರುತ್ತಲ್ಲ, ಸೊ ಈ ಒಂದು ಸಂದರ್ಭ ಈ ಒಂದು ಸಂದರ್ಭನೇ ನಾವು ಗುರಿಯಾಗಿ ಇಟ್ಕೊಂಡು ಈ ಒಂದು ಸಿನಿಮಾನ ರಿಲೀಸ್ ಮಾಡೋಣ ಅಂತ ಎಲ್ಲ ಪ್ಲಾನ್ ಕೂಡ ನಡೆದಿತ್ತು. ಸೊ ಇದೇ ಒಂದು ಕಾರಣ ಈ ಒಂದು ಸಿನಿಮಾ ಜೂನ್ ಆರನೇ ತಾರೀಕು ರಿಲೀಸ್ ಆಗ್ಬೇಕಿತ್ತಲ್ಲ, ಇದೀಗ ಅದು ಪೋಸ್ಟ್ಪೋನ್ ಆಗಿರುವಂಥದ್ದು. ಕಾರಣ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇಂಡಿಯಾ ಪಾಕ್ ಯುದ್ಧ ನಡೀತಿತ್ತು. ಸೊ ಈ ಒಂದು ಕಾರಣದಿಂದ ಒಂದು ನಾಲ್ಕು ದಿನಗಳು ನಮ್ಮ ನಾಲ್ಕಲ್ಲ ಒಂದು ಏಳೆಂಟು ದಿನಗಳು I P L ಕೂಡ ಸ್ಟಾಪ್ ಆಗುವಂಥ ಸನ್ನಿವೇಶಗಳು ಎದುರಾಯಿತು. ಅವರು ಕೂಡ ಈ ಒಂದು ಬಿ ಸಿ ಸಿ I ಅವರು ಕೂಡ ಈ ಒಂದು ವಿಚಾರದ ಬಗ್ಗೆ ಗಮನ ಹರಿಸಿ ಸ್ವಲ್ಪ ದಿನಗಳ ಕಾಲ ಸ್ವಲ್ಪ ದಿನಗಳ ಕಾಲ ಈ ಒಂದು I P ಎಲ್ನ ಬಂದ್ ಕೂಡ ಮಾಡಿದ್ರು. ಸೊ ಈ ಒಂದು ನಿಟ್ಟಿನಲ್ಲಿ ಇದೀಗ ಯಾವುದು I P L June ಮೂರನೇ ತಾರೀಕು ಜೂನ್ ಮೂರನೇ ತಾರೀಕಿಗೆ ಫೈನ ಫಿನಾಲೆ ನಡೆಯುತ್ತೆ. ಸೊ ಈ ಒಂದು ಕಾರಣದಿಂದ ಜೂನ್ ಆರನೇ ತಾರೀಕು ಒಂದನ್ನು ಈ ಒಂದು ಸಿನಿಮಾನ ಅಂದರೆ ಎಕ್ಕ ಸಿನಿಮಾನ ರಿಲೀಸ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಈ ಒಂದು ಸಿನಿಮಾ ಓಡೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಮತ್ತೆ ಒಂದಷ್ಟು ಕೊರತೆಗಳು ಇರುವಂಥ ಕಾರಣದಿಂದ ಈ ಒಂದು ಸಿನಿಮಾ ಮತ್ತೆ ಪೋಸ್ಟ್ಪೋನ್ ಆಗ್ತಾ ಇದೆ. ಸೊ ಖಚಿತವಾಗಿ ವ್ಯಕ್ತಪಡಿಸಿರುವಂಥದ್ದು ಆ ಒಂದು ಚಿತ್ರತಂಡ ಹಾಗೂ ಯುವರಾಜ್ ಕುಮಾರ್ ಅವರು ಕೂಡ ಈ ಒಂದು ವಿಷಯದ ಬಗ್ಗೆ ಒಂದಷ್ಟು ಗಾಸಿಪ್ಸ್ಗಳು ಹರಿದಾಡ್ತಾ ಇದೆ. ಏನು ನಿಜನ ಸುಳ್ಳ ಗೊತ್ತಿಲ್ಲ, ಬಟ್ ಏನಪ್ಪಾ ಅಂದ್ರೆ ಈ ಒಂದು ಸಿನಿಮಾದ ಶೂಟಿಂಗ್ ಕೂಡ ಇನ್ನ ಕಂಪ್ಲೀಟ್ ಆಗಿಲ್ಲ. ಪ್ರೀ ಪ್ರೊಡಕ್ಷನ್ ಪ್ರೊಡಕ್ಷನ್ ಅಂತ ಇರುತ್ತಲ್ಲ, ಅದ್ ಅದೆಲ್ಲನೂ ಕೂಡ ಇನ್ನ ಸ್ಕೆಡ್ಯೂಲ್ ಅಲ್ಲಿ ಇದೆ, ಯಾವುದು ಕೂಡ ಇನ್ನ ನಡೆದಿಲ್ಲ ಅಂತ ಮಾಹಿತಿ ಇದೀಗ ಸಿಕ್ಕಿರುವಂಥದ್ದು. ಸೊ ಈ ಒಂದು ಕಾರಣದಿಂದ ಹೌದು, ಈ ಒಂದು ಸಿನಿಮಾ ಜೂನ್ ಆರನೇ ತಾರೀಕು ರಿಲೀಸ್ ಆಗಿರುವಂಥ ರಿಲೀಸ್ ಆಗ್ಬೇಕಿರುವಂಥ ಸಿನಿಮಾ ಇದೀಗ ಪೋಸ್ಟ್ಪೋನ್ ಆಗುವಂಥ ಸಾಧ್ಯತೆಗಳು ಹಂಡ್ರೆಡ್ ಪರ್ಸೆಂಟ್ ಇದೆ ಅಂತ ನಮಗೆ ಸಿಕ್ಕಿರುವಂಥ ಮಾಹಿತಿ ಇದಾಗಿರುತ್ತೆ. ಸೊ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಎಕ್ಕ ಸಿನಿಮಾದ ಅಂದ್ರೆ ಪ್ರೊಡಕ್ಷನ್ ಮಾಡ್ತಿರುವಂಥದ್ದು P R K studios, P R K productions, K R G studios ಹಾಗೂ ಜಯಣ್ಣ ಕಂಬೈನ್ಸ್ ಬ್ಯಾನರ್ಗಳು. ಈ ಮೂರು ಪ್ರೊಡಕ್ಷನ್ಸ್ಗಳು ಕೂಡ ಈ ಒಂದು ಎಕ್ಕ ಸಿನಿಮಾಗೆ ಪ್ರೊಡ್ಯೂ ಪ್ರೊಡಕ್ಷನ್ ಮಾಡ್ತಾ ಇದೆ, ಅಂದರೆ ಪ್ರೊಡ್ಯೂಸ್ ಕೂಡ ಮಾಡ್ತಿರುವಂಥದ್ದು. ಸೊ ಇದರ ಜೊತೆಗೆ ಈ ಮೂರು ಪ್ರೊಡಕ್ಷನ್ಸ್ಗಳು ಕೂಡ ಈ ಒಂದು ಎಕ್ಕ ಸಿನಿಮಾದ ನಂತರ ಮತ್ತೆ ನಮ್ಮ ಯುವ ರಾಜ್ಕುಮಾರ್ ಅವರು ಕೂಡ ಇನ್ನೊಂದು ಸಿನಿಮಾನ ಒಪ್ಕೊಂಡಿರುವಂಥದ್ದು, ಅದು ಕೂಡ ದುನಿಯಾ ವಿಜಯ್ ಅವರ ಮಗಳ ಜೊತೆ. ಸೊ ಆ ಒಂದು ಸಿನಿಮಾಗೆ ಇನ್ನೂ ಹೆಸರು ಕೂಡ ಮೆನ್ಷನ್ ಆಗಿಲ್ಲ. ಸೊ ಆ ಒಂದು ಸಿನಿಮಾಗೂ ಕೂಡ ಈ ಮೂರು ಪ್ರೊಡಕ್ಷನ್ಸ್ಗಳು ಕೈ ಹಾಕಿರುವಂಥದ್ದು, ಅಂದರೆ ಈ ಮೂರು ಪ್ರೊಡಕ್ಷನ್ಸ್ಗಳು ಕೂಡ ಆ ಒಂದು ಸಿನಿಮಾಗೆ ಕೂಡ ಇನ್ವೆಸ್ಟ್ನ ಮಾಡ್ತಿರುವಂಥದ್ದು. ಸೊ ಇದಿಷ್ಟು ಇದೀಗ ಬಂದಿರುವಂಥ ಮಾಹಿತಿ. ಎಕ್ಕ ಸಿನಿಮಾ ಪೋಸ್ಟ್ಪೋನ್ ಆಗುವಂಥ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಜೂನ್ ಆರನೇ ತಾರೀಕು ಒಂದು ಸಿನಿಮಾ ರಿಲೀಸ್ ಆಗ್ತಾ ಇಲ್ಲ. ಇದಿಷ್ಟು ನಿಮಗೆ ತಿಳಿಸ್ಬೇಕಾಗಿತ್ತು. ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡೋದು, ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.